ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಏನಪ್ಪ ಅಂತಂದರೆ, ಪ್ರತಿಯೊಬ್ಬರೂ ಕೂಡ ಏನಪ್ಪ ಅಡುಗೆ ಮಾಡೋದು ಅನ್ನೋದು ದೊಡ್ಡ ತಲೆನೋವಾಗಿರುತ್ತೆ. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ಯಾವ ರೀತಿ ಅಡುಗೆ ಮಾಡ್ಕೊಬೋದು ಅಂತ ಒಂದಷ್ಟು ಐಡಿಯಾಸ್ ಕೊಡ್ತಾ ಹಾಗೆ ಒಂದೆರಡು ರೆಸಿಪಿನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಯಾವ ರೀತಿ ಊಟ ಮಾಡಿದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, weight loss ಮಾಡ್ಕೊಳೋದಕ್ಕೆ, ಹಾಗೆ ನಮಗೆ ಏನೇ ಹೆಲ್ತ್ ಇಶ್ಯೂಸ್ ಇದ್ದರೂ ಕೂಡ ಅದನ್ನು ರಿವರ್ಸ್ ಮಾಡೋದ್ರ ಮಾಡ್ಕೊಳೋದು ಹೇಗೆ ಹೆಲ್ಪ್ ಮಾಡುತ್ತೆ ಫುಡ್ ಅನ್ನೋದು ಕೂಡ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ ಇವಾಗ ಫಸ್ಟು ಅಡುಗೆ ಏನು ಮಾಡಬೇಕು ಅನ್ನೋದನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಪ್ಲ್ಯಾನ್ ಆದಮೇಲೆ ಯಾವ ರೀತಿ ಸ್ಟಾರ್ಟ್ ಮಾಡ್ಕೋಬೇಕು ಅಡುಗೆ ಅಂತಂದರೆ, ತರಕಾರಿನೆಲ್ಲ ಫಸ್ಟೇ ಹೆಚ್ಚಿಟ್ಕೊಂಡ್ಬಿಡ್ಬೇಕು. ಆಮೇಲೆ ನಂತರ ನಾವೇನಿದ್ರು ಅಡುಗೆನ ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ನೋಡಿ ಫಸ್ಟು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟೆ, ಯಾಕೆಂದರೆ ಸಾಂಬಾರು ಮಾಡೋದಕ್ಕೆ ಹಾಗೆ ಪಲ್ಯಕ್ಕೆ ಏನು ಬೇಕೋ ಅದು ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ಟು, ಹಾಗೆ ಅದಕ್ಕಿಂತ ಮುಂಚೆ ಬೇಳೆನ ಬೇಯಕ್ಕೆ ಇಟ್ಬಿಟ್ಟಿದೆ. ಬೇಳೆನ ಬೇಯಕ್ಕೆ ಇಟ್ಬಿಟ್ಟು ನೆಕ್ಸ್ಟು ತರಕಾರಿ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡ್ಬಿಟ್ಟು ಇವಾಗ ಆಲ್ಮೋಸ್ಟ್ ಎಲ್ಲ ಕೂಡ ರೆಡಿಯಾಗಿದೆ. ಇವಾಗ ಏನಿದ್ರು ನಾವು ಅಡುಗೆ ಮಾಡೋದು ಒಂದೇ ಬಾಕಿ ಇರೋದು. ಇವಾಗ ಎಲ್ಲ ರೆಡಿ ಆಯ್ತಲ್ವ. ಇವಾಗ ಫಸ್ಟ್ ನಾನಿಲ್ಲಿ ಹೆಸ್ರು ಕಾಳು ಹಾಗೆ ಬೀನ್ಸ್ ಪಲ್ಯ ಮಾಡ್ಕೋಣ ಅಂತ ಅಂದ್ಬಿಟ್ಟು ಹೆಸ್ರು ಕಾಳು ಹಾಗೆ ಬೀನ್ಸ್ನ ಇಲ್ಲಿ ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಜಸ್ಟ್ ಒಂದು ವಿಸಿಲ್ ಕುಗ್ಸ್ಕೊತೀನಿ ಅಷ್ಟೇ. ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಹಾಗೆ ಆಮೇಲೆ ಚಪಾತಿ ಜೊತೆಗೆ ಚಪಾತಿ ಇರಬೇಕಲ್ವ, ಹಾಗಾಗಿ ಮೆಂತ್ಯ ಚಪಾತಿ ಮಾಡ್ಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಇಲ್ಲಿ ಗೋಧಿ ಹಿಟ್ಟು ಹಾಗೆ ಸ್ವಲ್ಪ ಉಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಕಿ ಇವಾಗ ಮೆ ಚಪಾತಿನ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಇವತ್ತು ಮಸಾಲೆ ಏನು ಕೂಡ ಆ್ಯಡ್ ಮಾಡ್ಕೊತಾ ಇಲ್ಲ, ಯಾಕೆಂದರೆ ಸಿಂಪಲಾಗೆ ಮಾಡ್ಕೋಣ ಅಂತ ಅಂದ್ಬಿಟ್ಟು ಪಲ್ಯ ಸಾಂಬಾರು ಎಲ್ಲ ಮಾಡೋದ್ರಿಂದ ಸಿಂಪಲಾಗಿರಲಿ, ಮಸಾಲೆ ಏನು ಬೇಡ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಮೆಂತ್ಯ ಸೊಪ್ಪನ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಮಾಮೂಲಿ ಚಪಾತಿ ಯಾವ ರೀತಿ ಮಾಡ್ತೀರಲ್ಲ ಅದಕ್ಕೆ ನೀವು ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೇಕಷ್ಟೇ. ನೀವು ಪಾಲಕ್ ಸೊಪ್ಪಿದ್ರೆ ಪಾಲಕ್ ಸೊಪ್ಪು ಅಥವಾ ಪುದೀನ ಕೊತ್ತಂಬರಿ ಸೊಪ್ಪು ಯಾವ್ದು ಬೇಕಾದ್ರೂ ನೀವು ಆ್ಯಡ್ ಮಾಡಿಕೊಂಡು ಚಪಾತಿ ಮಾಡ್ಕೊಂಬಿಡ್ಬೋದು. ಇಲ್ಲಿ ಪಲ್ಯಕ್ಕೆ ಬೇಯೋದಕ್ಕೂ ಕೂಡ ಇಟ್ಟಿದ್ದೀನಿ ಬೀನ್ಸು ಹೆಸ್ರು ಕಾಳು, ಜೊತೆಗೆ ಚಪಾತಿ ಹಸಿಟ್ಟು ಕೂಡ ಕಲಸಿ ಇಟ್ಟಿದ್ದಾಯಿತು. ಅಷ್ಟೊತ್ತಿಗೆ ಅದು ಕೂಡ ಒಂದು ವಿಸಿಲ್ ಆಗಿತ್ತು. ನೆಕ್ಸ್ಟ್ ಇವಾಗ ಸಾಂಬಾರು ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಅಂದರೆ ಒಂದೇ ಸಲ ಕುಕ್ಕರಲ್ಲೆಲ್ಲ ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಸಾಂಬಾರು ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಮಾಡ್ಕೊತಾಯಿನಿ. ಇಲ್ಲಿ ಸಾಂಬಾರು ಬಂದ್ಬಿಟ್ಟು ನಾನು ಮುಲ್ಲಂಗಿ ಸಾಂಬಾರು ಮಾಡ್ಕೊತಾಯಿನಿ ಸಿಂಪಲಾಗಿ. ಚಪಾತಿ ಪಲ್ಯ ಈ ಥರ ಏನಾದರೂ ಮಾಡಿದಾಗ ಸಿಂಪಲಾಗಿ ಏನಾದರೂ ಸಾಂಬಾರು ಮಾಡಿಕೊಂಡ್ರೆ ಬೆಟರ್ ಅಂತ ಅಂದ್ಕೊತೀನಿ. ನಾನು ಆ ಥರನೇ ಮಾಡೋದು. ಚಪಾತಿ ಪಲ್ಯ ಎಲ್ಲ ಹೆವಿಯಾಗಿ ಇರುತ್ತಲ್ವ, ಸಿಂಪಲಾಗಿ ಏನಾದರೂ ಸಾಂಬಾರು ಮಾಡಬೇಕು ಅಂದರೆ ಮುಲ್ಲಂಗಿ ಸಾಂಬಾರು ಅಥವಾ ರಸಮ್ಮು ಇಲ್ಲ ತರಕಾರಿ ಸಾಂಬಾರು ಈ ರೀತಿ ಸಿಂಪಲಾಗಿ ಮಾಡ್ಕೊತೀನಿ. ಇದು ನಿಮಗೆ ಗೊತ್ತಿರುತ್ತೆ ರೆಸಿಪಿ, ಇನ್ನೇನು ಅದರಲ್ಲಿ ಸ್ಪೆಷಲ್ ಏನಿಲ್ಲ, ನೀವೆಲ್ಲ ಹೇಗೆ ಮಾಡ್ತಿಲ್ಲ ಅದೇ ರೀತಿ ನಾನು. ಬಟ್ ನಾನು ಎಲ್ಲ ಒಂದೇ ಸಲ ಕುಕ್ಕರ್ ಒಗ್ಗರಣೆ ಹಾಕಿ ಈ ರೀತಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೆ ಕೂಡ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊತೀನಿ. ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಈರುಳ್ಳಿ, ಹಾಗೆ ಕಟ್ ಮಾಡಿರೋಂಥ ಸಣ್ಣಕ್ಕೆ ಮುಲ್ಲಂಗಿ ಮತ್ತು ಒಂದು ಟೊಮ್ಯಾಟೊ, ಸ್ವಲ್ಪ ಅರಿಶಿನ ಪುಡಿ ಹಾಕು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಟೊಮೆಟೊನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಬೇಳೆನ ಮೊದಲೇ ಬೇಯಿಸಿಟ್ಕೊಂಡಿದ್ನಲ್ವ, ಆ ಬೇಳೆನೂ ಕೂಡ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ ಮೂಲಂಗಿ ಸಾಂಬಾರು.
ಲಾಸ್ಟಲ್ಲಿ ಬೇಕು ಅಂದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೋದು. ಇಲ್ಲಿ ಸಾಂಬಾರಿಗೆ ಇಟ್ಟಾದ್ಮೇಲೆ ಇಲ್ಲಿ ಮತ್ತೆ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೇಯಿಸ್ಕೊಂಡಿರೋವಂಥ ಹೆಸ್ರು ಕಾಳು, ಬೀನ್ಸು, ಕಾಯಿ ತುರಿನ ಆ್ಯಡ್ ಮಾಡಿಕೊಂಡ್ರೆ ಪಲ್ಯನೂ ಕೂಡ ರೆಡಿ ಆಗುತ್ತೆ. ಆದಷ್ಟು ಪಲ್ಯನ ಈ ಥರ ಸಿಂಪಲಾಗೆ ಮಾಡ್ಕೊಳ್ಳಿ. ನಾವು ನೋಡಿ ಡೈಲಿ ಬೇಸಿಸ್ ಮೇಲೆ ಅಂದರೆ ನಾವು ಡೈಲಿ ಊಟ ಯಾವ ರೀತಿ ಇರಬೇಕು ಅಂತಂದರೆ ನಮ್ಮ ಪ್ಲೇಟಲ್ಲಿ ತರಕಾರಿ ಯಾವುದಾದ್ರೂ ಒಂದು ತರಕಾರಿ ಪಲ್ಯನೋ ಅಥವಾ ಸೊಪ್ಪಿನ ಪಲ್ಯನೋ ಎರಡರಲ್ಲಿ ಒಂದಿರೋದು ತುಂಬಾ ಬೆಟರು. ಅದ್ರ ಜೊತೆಗೆ ಸಾಂಬಾರು ಮತ್ತು ಒಂದಿಷ್ಟು ಸಲಾಡು. ಸಲಾಡು ಅಂತ ಬಂದಾಗ ಹಸಿ ತರಕಾರಿ, ಸೌತೆಕಾಯಿ, ಕ್ಯಾರೆಟು. ಆ್ಯಕ್ಚುಲಿ ಇವತ್ತು ವೀಡಿಯೋ ಮಾಡುವಾಗ ನನ್ನ ಮನೇಲಿ ತರಕಾರಿನೇ ಖಾಲಿ ಆಗಿಬಿಟ್ಟಿತ್ತು. ಸೌತೆಕಾಯಿನೂ ಇರಲಿಲ್ಲ, ಕ್ಯಾರೆಟು ಇರಲಿಲ್ಲ, ಏನೂ ಇರಲಿಲ್ಲ. ಹಾಗಾಗಿ ನಾನು ಇಲ್ಲೇನು ಕೂಡ ತೋರಿಸಿಲ್ಲ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆದಷ್ಟು ನೀವು ಫಿಟ್ಟಾಗಿರಬೇಕು, ಚೆನ್ನಾಗಿರಬೇಕು. weight loss ಮಾಡಬೇಕು ಅಂತಂದರೆ ನೋಡಿ, weight loss ಮಾಡಬೇಕು ಅಂತಂದರೆ ಏನು ಮಾಡ್ತಾರೆ ಅಂದರೆ ಕಮ್ಮಿ ತಿನ್ನೋದನ್ನು ರೂಢಿ ಮಾಡ್ಕೊತಾರೆ. ಬಟ್ ಕಮ್ಮಿ ತಿನ್ನಬಾರ್ದು. weight loss ಮಾಡುವಾಗ ಚೆನ್ನಾಗಿ ತಿನ್ನಬೇಕು. ಚೆನ್ನಾಗಿ ತಿನ್ನಬೇಕು ಅಂತಂದರೆ ನಾವು ತಿನ್ನೋವಂಥ ತಟ್ಟೆಯಲ್ಲಿ ಪ್ರತಿಯೊಂದು ನ್ಯೂಟ್ರಿಯೆಂಟ್ಸು ಕೂಡ ಇರಬೇಕು. ಅಂದರೆ ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು, ಕ್ಯಾಲ್ಶಿಯಮ್ಮು, ಐರನು ಎಲ್ಲನೂ ಇರಬೇಕು. ಹೇಗಪ್ಪ ತಿನ್ನೋದು ಇದೆಲ್ಲ ಅಂತ ಅನ್ನೋದಾದರೆ ಸೊಪ್ಪಿನ ಪಲ್ಯನೋ ಅಥವಾ ತರಕಾರಿ ಪಲ್ಯ, ಮತ್ತು ಪ್ರೋಟೀನ್ ಅಂತ ಬಂದಾಗ ಪನ್ನೀರು, ಮೊಟ್ಟೆನೋ, ಮತ್ತು ಸೋಯಾ ಚಂಕ್ಸು, ಮತ್ತು ಕಾಳುಗಳು, ಮೊಳಕೆ ಕಾಳುಗಳು, ಮೊಳಕೆ ಕಟ್ಟಿರೋಂಥ ಕಾಳುಗಳು ಇದು, ಮತ್ತು ಇಲ್ಲಾಂದ್ರೆ ಜೊತೆಗೆ ಮೊಸರು. ಈ ರೀತಿಯಾಗಿ ಬ್ಯಾಲೆನ್ಸಾಗಿ ನಾವು ಡಯಟ್ ಮಾಡಬೇಕಾಗುತ್ತೆ. ಫಿಟ್ಟಾಗಿರಬೇಕು ಅಂದರೂ ಇದೇ ರೀತಿ ಫುಡ್ ತಿನ್ನಬೇಕು, ಮತ್ತು weight loss ಮಾಡಬೇಕು ಅಂತಂದರೂ ಇದೇ ರೀತಿ ಫುಡ್ ತಿನ್ನೋದು ತುಂಬಾ ಬೆಟರು. ನಮಗೆ ಯಾವುದೇ ರೀತಿ ಹೆಲ್ತ್ ಇಶ್ಯೂಸು ಕೂಡ ಬರಲ್ಲ ಈ ರೀತಿ ಊಟ ಮಾಡೋದ್ರಿಂದ. ನಾವೇನು ಮಾಡ್ತೀವಿ ಅಂದರೆ ಬರೀ ಅನ್ನ ಸಾಂಬಾರು ತಿನ್ನೋದು, ಅನ್ನೋದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಪಲ್ಯ ಹಾಕ್ಕೊತೀವಿ ಸೈಡ್ಗೆ. ಯಾವತ್ತೇ ಆಗಲಿ ಸೈಡ್ಗೆ ಪಲ್ಯ ಹಾಕೊಳೋದಲ್ಲ, ನಾವು ಪಲ್ಯನ ನಾವು ಅನ್ನ ಸಾಂಬಾರು ಥರ ತಿನ್ನಬೇಕು, ಅನ್ನನ ನಾವು ಸೈಡಲ್ಲಿ ಪಲ್ಯ ಥರ ತಿನ್ನಬೇಕು. ಈ ರೀತಿಯಾಗಿ ನಮ್ಮ ಫುಡ್ ಇರಬೇಕು ಯಾವತ್ತೇ ಆಗಲಿ. ಒಂದು ತಟ್ಟೆಯಲ್ಲಿ ನಾವು ಕಾರ್ಬೋಹೈಡ್ರೇಟ್ ತುಂಬಾ ಕಮ್ಮಿ ಇರಬೇಕು. ಇವಾಗ ನೀವು ಎರಡು ಚಪಾತಿ ತಿಂತಿದ್ದೀರಂದ್ರೆ ಒಂದೇ ಚಪಾತಿ ತಿನ್ನಿ, ಜಾಸ್ತಿ ರೈಸ್ ತಿಂತಿದ್ದೀರಂದ್ರೆ ಸ್ವಲ್ಪ ರೈಸ್ ತಿನ್ನಿ. ಒಂದು ಸ್ವಲ್ಪ ರೈಸ್ ತಗೊಂಡು ಜೊತೆಗೆ ಒಂದು ಪಲ್ಯ, ಯಾವುದಾದ್ರೂ ಒಂದು ಪಲ್ಯ, ಸೊಪ್ಪಿನ ಪಲ್ಯ ಆಗಿರ್ಬೋದು, ತರಕಾರಿ ಪಲ್ಯ, ಅದ್ರ ಜೊತೆಗೆ ಸ್ವಲ್ಪ ಸಲಾಡು, ಸೌತೆಕಾಯಿ, ಕ್ಯಾರೆಟು, ಮುಲ್ಲಂಗಿ, ನೌಕೋಲು, ನಿಮ್ಗೆ ಯಾವ್ದು ಇಷ್ಟನೋ ಆ ತರಕಾರಿನ ನೀವು ಹಾಕೊಳ್ಳಿ. ಮತ್ತು ಪ್ರೋಟೀನ್ಗೆ ಮೊಟ್ಟೆನೋ ಅಥವಾ ಪನ್ನೀರೋ, ಮೊಳಕೆ ಕಟ್ಟಿರೋವಂಥ ಕಾಳು ಯಾವ್ದು ಬೇಕಾದರೂ ಸಹ. ಇಲ್ಲಿ ನಾನು ನೋಡಿ ಪಲ್ಯ ಮಾಡುವಾಗ ಹೆಸ್ರು ಕಾಳು ಹಾಕಿರೋದ್ರಿಂದ ನನಗೆ ಇಲ್ಲಿ ಪ್ರೋಟೀನ್ ಸಿಗುತ್ತೆ. ಫೈಬರ್ ಬಂದುಬಿಟ್ಟು ಬೀನ್ಸಲ್ಲಿದೆ, ಮತ್ತು ಹಾಗೆ ಮುಲ್ಲಂಗಿಲಿದೆ, ಮತ್ತು ಇಲ್ಲಿ ಸೊಪ್ಪನ್ನ ಚಪಾತಿಗೆ ಸೊಪ್ಪನ್ನ ಹಾಕಿದ್ದೀನಿ. ಎಲ್ಲ ಥರದ ನ್ಯೂಟ್ರಿಯೆಂಟ್ಸು ಕೂಡ ಇಲ್ಲಿ ನನಗೆ ಸಿಗ್ತಿದೆ. ಹಾಗಾಗಿ ಇದನ್ನು ಒಂದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಜೊತೆಗೆ ಮೊಸರಂತೂ ಚೆನ್ನಾಗಿದೆ. ವಾರಕ್ಕೆ ಮೂರು ದಿನದಿಂದ ನಾಲ್ಕು ದಿನವೂ ಕೂಡ ನೀವು ಆರಾಮಾಗಿ ತೊಗೋಬೋದು, ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನೀವು ಫುಡ್ ತೊಗೊಳೋದ್ರಿಂದ ನಾವು ಫಿಟ್ಟಾಗಿರ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ರೆಸಿಪಿ ಶೇರ್ ಮಾಡಿದ್ದೀನಿ.